ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅಂದ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದೀವಿ ನೋಡ್ರಿ. ಸಂಕ್ರಾಂತಿ ಹಬ್ಬ ಮುಗೋದಿಂದ 3 ಡೇಸ್ ಏನೋ ಆಗ್ತದಂತ. ಸೊ ಇವತ್ತು ವ್ಲಾಗ್ ಮಾಡಾಕಂತೀನಿ. ಈಗ 2 ಡೇಸ್ ವ್ಲಾಗ್ ಮಾಡಲೇ ಇಲ್ಲ. ಸೊ ಬರ್ರಿ, ಇವತ್ತಿನ ಈ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಶುರು ಮಾಡಾಕತ್ತೀನಿ. ಹೆಂಗೆ ಹೋಗುತ್ತಾ ಏನು ಅಂತ ನೋಡೋಣ ಅಂತ, ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಶೇರ್ ಮಾಡ್ಕೊತೀನಿ ಅಂತ. ಇನ್ನೂ ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ. ಈಗ ನೋಡಿ, ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡಾಕಂತೀನಿ. ಇವತ್ತೇನು ಮಾಡಾಕಂತೀನಿ ಅಂತಂದ್ರೆ ಬ್ರೇಕ್ಫಾಸ್ಟು ಪಲಾವ್ ಮಾಡಾಕಂತೀನಿ ನೋಡ್ರಿ. ವೆಜಿಟೇಬಲ್ ಪಲಾವು. ಕ್ಯಾರೆಟ್ ಮತ್ತು ಬೀನ್ಸ್ ಅದಾವು. ಸೊ ಎರಡು ವೆಜಿಟೇಬಲ್ ಹಾಕಿ ಪಲಾವ್ ಮಾಡಾಕಂತೀನಿ. ವೆಜಿಟೇಬಲ್ಸ್ ಹಾಕಿ ಯೆಲ್ಲೋ ಕಲರ್ ಪಲಾವ್ ಮಾಡಿರ್ತೀವಿ. ಸೊ ಅದಕ್ಕಿಂತ ನಮ್ಮ ಮಕ್ಕಳಿಗೆ ಮಸಾಲೆ ಎಲ್ಲ ರುಬ್ಬಿ ಹಾಕಿ ವೈಟ್ ಪಲಾವ್ ಮಾಡಿ ಆ್ಯಂಡ್ ಮೊಸರು ರಾಯ್ತ ಮಾಡಿದ್ರೆ ಇನ್ನೂ ಫೇವ್ರೆಟ್ ನಮ್ಮ ಮಕ್ಕಳಿಗೆ. ಸೊ ಆ ಪಲಾವ್ ಮಾಡು ಅಂತಂದು ಹೇಳ್ಯಾರ. 3-4 ದಿನ ಆಯಿತು. ಮೊನ್ನೆ ಸಂಕ್ರಾಂತಿ ಹಬ್ಬದ ದಿನನೂ ಅದನ್ನ ಮಾಡಂದರು. ಮತ್ತು ಪುದೀನ ಸೊಪ್ಪೆಲ್ಲ ಇತ್ತಲ್ಲ, ಸೊ ಮಸಾಲ ರೈಸ್ ಮಾಡೋಣ ಅಂತಂದು ಅವತ್ತು ಮಾಡಿದೆ. ಇವತ್ತು ವೆಜಿಟೇಬಲ್ ಪಲಾವ್ ಮಾಡಕ್ಕಂತೀನಿ ನೋಡ್ರಿ, ಮೊಸರು ರಾಯ್ತ ಮತ್ತು ವೆಜಿಟೇಬಲ್ ಪಲಾವ್. ಸೊ ನೀವೇನು ಮಾಡಿದ್ರಿ ಇವತ್ತು ನಾಷ್ಟಾಕ್ಕೆ ಅಂತಂದು ಕಮೆಂಟ್ ಮಾಡಿ ಹೇಳ್ರಿ. ಈಗ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡ್ಕೊಳಕಂತೀನಿ. ಹಸ್ಬೆಂಡ್ ಇದ್ರೆ ಕಟ್ ಮಾಡಿಕೊಡ್ತಿದ್ರು. ಆ್ಯಕ್ಚುಲಿ ಅವರು ನಿನ್ನೆ ನೈಟ್ ಊರಿಗೆ ಹೋದರು, ಇದು ಬೆಂಗಳೂರಿಗೆ ಹೋದರು, ಊರಿಗೆಲ್ಲ ಬೆಂಗಳೂರಿಗೆ. ಅವರಿದ್ರೆ ನನಗೇನೋ ಒಂದು ರೀತಿ ಎಲ್ಲ ಹೆಲ್ಪ್ ಮಾಡಿಕೊಡ್ತಾರೆ ನನಗೆ ಅಡುಗೆ ಕೆಲಸದೊಳಗೆ. ಅಡುಗೆ ಕೆಲಸ ಅಂತೂ ಬೇಗ ಬೇಗ ಆಗ್ಬಿಡ್ತೈತೆ ಅವರಿದ್ರೆ. ಸೊ ಅವರಿಲ್ಲ ಅಂದ್ರೆ ನೋಡ್ರಿ, ಪ್ರತಿಯೊಂದು ಈಗ ನಾನು ಮಾಡ್ಕೋಬೇಕು, ಕಟ್ಟಿಂಗಿಂದ ಹಿಡಿದು ಎಲ್ಲನೂ. ನಮಗೆ ಪಲ್ಯಕ್ಕೆ ಮತ್ತು ಹಿಂಗೆ ಏನಾದರೂ ನಾಷ್ಟಕ್ಕೆ ವೆಜಿಟೇಬಲ್ಸ್ ಅದು ಕಟ್ ಮಾಡೋದಿತ್ತು ಅಂತಂದ್ರೆ ಕಟ್ ಮಾಡಿ ಹೆಲ್ಪ್ ಮಾಡಿಕೊಡ್ತಿದ್ರು. ಅವ್ರು ಊರಿಗೆ ಹೋದಾಗ ಇದು ನನಗೆ ಪ್ರಾಬ್ಲಮ್. ಎಲ್ಲಾದರೂ ಹೋದರು ಅಂತಂದ್ರೆ, ಅದು ಒಂದಿನ ಹಿಂಗೆ 2 ದಿನ ಎಲ್ಲಾದ್ರು ಹೋದರು ಅಂದ್ರೆ ನನಗೆ ಇದೊಂದು ಪ್ರಾಬ್ಲಮ್ ನೋಡ್ರಿ. ನಾನೇ ಕಟ್ ಮಾಡ್ಕೊಂಡು ನಾನೇ ಮಾಡ್ಬೇಕೀಗ. ಸೊ ಅನ್ವಿತಾನ ಈಗ ಎದ್ದು ಕಸ ಗುಡಿಸಿದ್ಲು. ಆಕೆ ಸ್ನಾನಕ್ಕೂ ನೀರು ಇಟ್ಟೇನಿ, ರಂಗೋಲಿ ಹಾಕಕ್ಕಂತಾಳೇನು, ರಂಗೋಲಿನೂ ಹಾಕ್ಯಾಳ. ಎಸ್, ಈಗ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡ್ಕೊಂಡಿದ್ದಾಯಿತು, ನೋಡ್ತಾ ಇರ್ಬೋದು. ಮಸಾಲನ ಎಲ್ಲ ರುಬ್ಬಿಟ್ಕೊಂಡಿನಿ, ಎಣ್ಣೆ ಕಾಯಕ್ಕೆ ಇಟ್ಟೀನಿ. ಅನ್ವಿತಾ, ಟೈಮ್ ಆಗೈತೆ, ಏನು ಮಾಡಕ್ಕಂತಿ? ಬಾಲ್ಕನಿ ಒಂದು ಕಸ ಗುಡ್ಸು, ಮೊಸರು ತೊಗೊಂಬರ್ಬಾ ಹೋಗಿ. ಇಲ್ಲ ಐತ್ ನೋಡ್, ರೊಕ್ಕ ಇಡ್ಲಿ ಇಟ್ಟಿನಿ, ಅರ್ಧ ಲೀಟರ್ ತಗೊಂಬಾ.
ಎಸ್, ಈಗ ನೋಡ್ರಿ, ಪಲಾವ್ ಜೊತೆ ಮೊಸರು ರಾಯ್ತ ರೆಡಿ ಆಯಿತು. ಸೊ ನೋಡ್ತಾ ಇರ್ಬೋದು, ಅನ್ವಿತನ ಲಂಚ್ ಬಾಕ್ಸಿಗೆ ಈಗ ರೆಡಿ ಮಾಡಾಕಂತೀನಿ. ಈಗ ಸ್ನಾನಕ್ಕೆ ಹೋಗ್ಯಾಳ ನೋಡ್ರಿ. ಪಲಾವ್ನು ರೆಡಿ ಆಗೈತಿ ಈಗ. ವಿಜಿಲ್ ಆಗೈತಿ, ಒಂದು ಸ್ವಲ್ಪ ಕೂಲ್ ಆಗಬೇಕು ಅದು. 5 ನಿಮಿಷ ಬಿಟ್ಟು ಓಪನ್ ಮಾಡ್ತೀನಿ. ಮಸ್ತ್ ಪಲಾವ್ ರೆಡಿ ಆಗೈತಿ ನೋಡ್ರಿ. ನೋಡ್ತಾ ಇರ್ಬೋದು, ಉದುರು ಉದುರಾಗಿ. ಸೊ ಮಸಾಲೆ ಎಲ್ಲ ಒಂದು ಕಡೆ ಕುಂತೈತಿ ನೋಡ್ರಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಕೊಬ್ಬರಿ ಐತಿ ಮಮ್ಮಿ.
ಕುಡ್ದೆ ಎಳ್ನೀರು? ಮಾಮಂಕಲ್ ಕಡ್ಸ್ಕೊ, ಅಲ್ಲಿ ತೆಗೆದು ಕೊಡ್ತಾನೆ. ಸೊ ಅನ್ವಿತ ರೆಡಿ ಆಗ್ಯಾಳ ಈಗ. ಇನ್ನೂ ಆಕಿನ ಲಂಚ್ ಬಾಕ್ಸ್ ರೆಡಿ ಮಾಡಿ ನೋಡ್ರಿ. ನಾಷ್ಟ ಮಾಡಿದ್ಲು. ಸೊ ಈ ಪ್ಲೇಟ್ಗೆ ಆರಿಡಕ್ಕಂತೀನಿ. ಟೈಮ್ ಆಗೈತೆ ಆ್ಯಕ್ಚುಲಿ. ಸುಡು ಸುಡ್ದ 1-2 ನಿಮಿಷ ಬಡ ಬಡ ಆರಿಸಿ ಡಬ್ಬಿಗೆ ಹಾಕಬೇಕು. ಹಿಂಗೆ ಡೈರೆಕ್ಟ್ ಹಾಕಿದ್ರೆ ಮಧ್ಯಾಹ್ನ ಮೊದಲು ಒಂಥರ ಬಾಸ್ ಬಂದಂಗೆ ಆಗತ್ತದ, ವಾಸ ಬಂದಂಗೆ. ಸುಡು ಸುಡುದು ಮೂರು ಮಂದಿಗಂತ, ಆರಿದ್ದು ಆರು ಮಂದಿಗಂತ ನೋಡ್ರಿ. ಅಂದ್ರೆ ಸುಡು ಸುಡುದು ಒಟ್ಟು ಈಡಾಗಂಗಿಲ್ಲ ಅಡಿಗೆ. ಆರಿಂದ ತಿನ್ಬೇಕು. ಒಂದು ಮಾಡಿಂದ ಒಂದು 15 ನಿಮಿಷ ಬಿಟ್ಟು ತಿಂದ್ರೆ ಈಡಾಗ್ತೈತಿ ಮಾಡಿದ ಅಡಿಗೆ. ಸೊ ಇದನ್ನು ಆರಿಸಿ ಡಬ್ಬಿಗೆ ಹಾಕ್ತೀನಿ. ಅನ್ವಿತಾ ನ್ಯೂ ಟಿಫಿನ್ ನೋಡ್ರಿ. ಊರಿಗೆ ಹೋದಾಗ ಅನ್ವಿತಾ ಮತ್ತು ಅರಿನ್ ಇಬ್ಬರು ತೊಗೊಂಡು ಬಂದಾರ ಮನುಷ್ಯಾಗ ಒಂದೊಂದು. ಅಲ್ಲಿ ಬಾಕ್ಸ್ ಇದ್ದು ಅಂತ, ನಮಗಿಲ್ಲಿ ಉಪಯೋಗ ಇಲ್ಲ, ಅವು ತೊಗೊಂಡೋಗ್ರಿ, ಅಲ್ಲಿ ನಿಮಗಾದ್ರೆ ಯೂಸ್ ಆಕ್ಕವು ಅಂತಂದು ಅವ್ವ ಕೊಟ್ಟು ಕಳ್ಸಿದ್ಲು. ಈ ಬಾಕ್ಸ್ ಹೋಗಿ ತೊಗೊಂಡೋಗಿ ಏನೋ ಒಂದು ರೀತಿ ಖುಷಿ ಆಕಿಗೆ. ಇಬ್ರಿಗೂ ಒಂದೊಂದು ಹೊಸ ಬಾಕ್ಸ್ ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ, ಟಿಫನ್ ಬಾಕ್ಸು. ಸೊ ಅದ ಟೈಮಿಗನ ಅವ್ವನ ಕೊಟ್ಟು ಕಳ್ಸಿದ್ಲು ನೋಡ್ರಿ, ಚಲೋ ಆಯಿತು.
ಅಮ್ಮಿ, ಚಮಚಕು.
ಈಗ ಶಾರ್ಟ್ ಟಿಫಿನ್ಗೆ ಎಳ್ಳುಳ್ಗಿ ಇಡ್ತೀನಿ. ಎಳ್ಳುಳ್ಗಿ, ಶೇಂಗಾ ಹೋಳ್ಗೆ ಏನು ಮಾಡಿದ್ನಲ್ಲ ಸಂಕ್ರಾಂತಿ ಹಬ್ಬಕ್ಕೆ.
ಮಮ್ಮಿ, ನಮಗೆ ಯಾಕೆ ನೀ ತಗೊಳೋದಿತ್ತು ಹೊಸ ಟಿಫಿನ?
ಅವು ಹಳೆಯವಾಗ್ಯಾವು, ಹೊಸ ತೊಗೊಳೋಣ ಅಂಥೇಳಿ ರಿಲಯನ್ಸಿಗೆ ಅದು ಹೋದಾಗ ಹುಡುಕಿದೆ.
ನಂಗೆ ಇಂಥ ಇಷ್ಟ. ಮತ್ತೆ ಇನ್ನೊಂದು ಇಷ್ಟ, ಇಷ್ಟು ಚೌಕನ್ ಬರ್ತೈತಿ.
ಬೇರೆ ಥರ ಒಟ್ಟು ಚೆನ್ನಾಗಿರೋದು ನೋಡೋಣ ಅಂತಂದು ರಿಲಯನ್ಸಿಗೆ ಹೋದಾಗ ಎರಡು ಸಲ ಏನೋ ಹೋದಾಗ ಹುಡುಕೀನಿ, ಸಿಗಲಿಲ್ಲ. ಸೊ ನಮ್ಗೆ ಯಾವ ಥರ ಬಾಕ್ಸ್ ಬೇಕಾಗಿತ್ತು ಅದ ಟೈಪ ಅವಾಗನ ಕೊಟ್ಟು ಕಳ್ಸಿದ್ಲು ನೋಡ್ರಿ, ಚಲೋ ಆಯಿತು.
ಆದ್ರೆ ಅರ್ವಿನಿಗೆ ಅಷ್ಟು ಮಮ್ಮಿ.
ಆ್ಯಂಡ್ ಇಲ್ಲಿ ಸಾಂಬಾರ್ಗೂ ಇಲ್ಲಿ ಕುದಿಯಕ್ಕೆ ಇಟ್ಟೇನಿ. ಹೆಸ್ರು ಬೇಳೆ ಮತ್ತು ಟೊಮಟೊನು ಎಲ್ಲ ನುಗ್ಗೆ ಸೊಪ್ಪು ಹಾಕಿ ಕುದಿಯಕ್ಕೆ ಇಟ್ಟೇನಿ. ಕುದಿಯಕ್ಕೆ ಅಂತೈತಿ, ಒಗ್ಗರಣೆ ಹಾಕ್ಬೇಕಷ್ಟ ಈಗ.
ಆದ್ರೆ ಇದನ್ನ ಇವತ್ತೇನ್ರಿ?
ನೀರು ಹಂಗ ತಿಂತೆ.
ನಿಂಗರ ಕೊಯ್ಯಾಗ ಬರ್ತೈತಿ, ಯಾರಿಗೂ ಗೊತ್ತಿಲ್ಲ. ನಿಮಗೂ ಸತ್ಯಾಗ ಬರಂಗಿಲ್ಲ, ಯಾರಿಗೂ ಗೊತ್ತಿಲ್ಲ.
ನೋಡ್ತೀನಿ. ನೀರು ಕುಡುದಿಲ್ಲ ಎಳ್ನೀರು.
ಹ್ಮ್.
ಒಂದು ಸ್ವಲ್ಪ ಅನ್ವಿತಾಗ ಹೀಟ್ ಆದಂಗಾಗಿ ಲೂಸ್ ಮೋಷನ್ ಆದಂಗೆ ಆಗೈತಿ. ಸೊ ಹಂಗಾಗಿ ಹಸ್ಬೆಂಡ್ ಎಳ್ನೀರು ತೊಗೊಂಬಂದು ಇಟ್ಟು ಹೋಗ್ಯಾರ ನೋಡ್ರಿ ಬೆಂಗ್ಳೂರಿಗೆ ಹೋಗುವಾಗ. ಊಟ ಮಾಡಿ ಕುಡಿದ್ಲು. ಆ್ಯಕ್ಚುಲಿ ಎದುರುಗಡೆನೂ ಕುಡಿಬೇಕಿತ್ತು ಅನ್ವಿತ.
ಹ್ಮ್.
ನೀವು ಊಟ ಮಾಡಿ ಕುಡಿದ್ಲು.
ನನ್ನ ಹೊಸ Tiffin box.
ಇಟ್ಟಿನಿ ನೋಡು ನಿನ್ನ ಫೇವ್ರೆಟ್ ಪಲಾವು, ಮೊಸರು ಆಯ್ತಾ? ಬ್ಯಾಟಿಂಗ್ ಮಾಡಿ ಇವತ್ತು ಮಸ್ತ್ ತಗೋ.
ಯಾಕೋ ನಂಗೆ ರೋಡ್ ದಾಟಾಕ್ ಬರ್ತೈತಿ.
ಯೋ ಮಮ್ಮ ಬರ್ತಾನೆ ತಡಿ, ಟೈಮ್ ಆಗೈತಿ.
ಅವತ್ ಲೇಟ್ ಆಗಿತ್ತು ನೋಡ್, ನಾನ ದಾಟಿದ್ದೀನಿ ರೋಡ್.
ಎಸ್, ಈಗ ಅನ್ವಿತಾ ಸ್ಕೂಲಿಗೆ ಹೋದ್ಲು. ಈಗ ಬ್ಯಾನು ಕುದಿಯಾಕಂತೈತಿ, ಅದಕ್ಕೆ ಒಗ್ಗರಣೆ ಹಾಕಿದ್ರೆ ನುಗ್ಗೆ ಸೊಪ್ಪಿನ ಸಾಂಬಾರು ರೆಡಿ ಆಗ್ತೈತಿ. ಮೂಲಂಗಿ ಒಂದು ಅದಾವ, ಅದ್ರಾಗನ ಹಾಕಿಬಿಡ್ಲೇನ ಏನು ಮಾಡಲಿ ಅಂತ ಅನ್ಸಕ್ಕಂತೈತಿ. ಮೂಲಂಗಿ ಸಾಂಬಾರು ಈಗ ನಿನ್ನಿಲ್ಲ ಮೊನ್ನೆರ ತಿಂದೇವಿ. ಸೊ ಅದು ರಿಪೀಟ್ ರಿಪೀಟ್ ಆಗೈತಿ, ಮತ್ತು ಮಾರಿ ಹೊಡೆದಂಗೆ ಆಗುತ್ತದು ಅದ ತಿಂದ್ರೆ. ಸೊ ಅದು ಏನು ಮಾಡೋದು ಅಂಥೇಳಿ ಅನ್ನಕಂತೀನಿ. ಈಗ ನುಗ್ಗೆ ಸೊಪ್ಪಿನ ಜೊತೆ ಮೂಲಂಗಿ ಹಾಕಿದ್ರೆ ಅಷ್ಟು ಚಲೋ ಆಗಂಗಿಲ್ಲ ನನಗೆ ಅನಿಸ್ದಂಗೆ. ಮತ್ತು ಒಣಗಿ ಹೊಕ್ಕೋ ಬಾಡಕ್ಕೋ ಅಂಥೇಳಿ ಮಾಡ್ಬೇಕು ನೋಡ್ರಿ. ಈಗ ಪಲಾವ್ ಮಾಡೀನಿ, ಮೊಸರು ರಾಯ್ತ ಮಾಡೀನಿ. ಮೂಲಂಗಿದು ಬೇರೆ ಏನಾದರೂ ರೆಸಿಪಿ ಮಾಡಬೇಕು ಅಂತಂದ್ರೆ ಸುಮ್ಮನೆ ಮಾಡಿದ್ರೂ ಹೋಗಂಗಿಲ್ಲ, ಅದು ವೇಸ್ಟ್ ಆಗ್ತೈತಿ. ಏನು ಮಾಡೋದು, ಇದ್ರಾಗ ಹಾಕಿಬಿಡ್ಲೇನ ಅಂಥೇಳಿ ಒಮ್ಮೆ ಅನ್ಸಕ್ಕಂತೈತಿ. ಹಸ್ಬೆಂಡ್ ಇದ್ರೆ ಅಡುಗೆ ಖರ್ಚಾಗ್ತೈತಿ. ಸೊ ನಾವು ಅಷ್ಟೆಲ್ಲ, ನಾನು, ಅರ್ವಿನ, ಅನ್ವಿತಾ, ನಮ್ಮ ತಮ್ಮ. ಸೊ ನಾವಿದ್ದಾಗೇನು ಅಷ್ಟೊಂದು ಅಡುಗೆದೇನು ಖರ್ಚಾಗಲ್ಲ. ಅವರಿದ್ದಾಗ ರೊಟ್ಟಿ ಮತ್ತು ಪಲ್ಯ ಓಡತ್ತೆ ನೋಡ್ರಿ. ನಾವಿದ್ದಾಗ ಬರೀ ಅನ್ನ ಸಾಂಬಾರು ಹಿಂಗೆ ಬ್ರೇಕ್ಫಾಸ್ಟ್ ಇದು ಓಡತೈತಿ. ಎಸ್, ಈಗ ನೋಡ್ರಿ ಮೂಲಂಗಿ ಕಟ್ ಮಾಡ್ಕೊಳಕಂತೀನಿ. ತೆಳ್ಳಗೆ ಕಟ್ ಮಾಡ್ಕೋಬೇಕು ಮೂಲಂಗಿ ಸಾಂಬಾರು ಮಾಡಬೇಕು ಅಂತಂದ್ರೆ. ನುಗ್ಗೆ ಸೊಪ್ಪು ಮತ್ತು ಮೂಲಂಗಿ ಹಾಕಿ ಸಾಂಬಾರು ಮಾಡಿದ್ರಾಯ್ತು ಅಂಥೇಳಿ ಮಾಡಕ್ಕಂತೀನಿ. ಮತ್ತು ಬಾಡಕ್ಕವು ಏನು ಮಾಡಲಿ ಏನು ಮಾಡಲಿ ಅನ್ಕೊಂತ ಆಲೋಚನೆ ಮಾಡ್ಕೊಂಡು ಕುಂತ್ರನ ಮತ್ತು ಅಲ್ಲೇ ಒಣಗಿ ಹೋಗ್ಬಿಡ್ತಾವೆ. ಮಾಡಿ ನಾನು ನಾಷ್ಟ ಮಾಡ್ತೀನಿ ಒಗ್ಗರಣೆ ಹಾಕಿ. ಸೊ ಬಿಸಿ ಬಿಸಿ ಇದ್ದಾಗನ ಟೇಸ್ಟ್ ಮಾಡಿದ್ರೆ ರುಚಿ ಇರ್ತೈತಿ. ಮೊಸರು ಮತ್ತು ಮೂಲಂಗಿ ಎರಡು ತಿನ್ನಬಾರ್ದಂತ ನೋಡ್ರಿ, ಏನೋ ಸ್ಕಿನ್ ಪ್ರಾಬ್ಲಮ್ಸ್ ಬರ್ತೈತಂತ. ಹೌದೇನಾ? ಕಮೆಂಟ್ ಮಾಡಿ ಹೇಳ್ರಿ, ನನಗೂ ಅಷ್ಟಾಗಿ ಗೊತ್ತಿಲ್ಲ. ಹಸ್ಬೆಂಡ್ ಹೇಳ್ತಿರ್ತಾರೆ, ಈಗ ರೊಟ್ಟ್ಯಾಗ ಮೊಸರು ಮತ್ತು ಪಲ್ಯ ಹಾಕ್ಕೊಂಡು ತಿಂತಿರ್ತೇವಲ್ಲ, ಸೈಡ್ ಮತ್ತು ಮೂಲಂಗಿ ತಿಂತೀವಿ, ಮೂಲಂಗಿ ಕಡ್ಕೊಂಡು ಹಸೆವು. ಸೊ ಅವಾಗ ಹಸ್ಬೆಂಡ್ ಹೇಳ್ತಿದ್ದಿದ್ದು ನೆನಪಾಯ್ತು ನನಗೆ. ನಿಮಗೂ ಏನಾದರೂ ಗೊತ್ತಿದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಬಿಳು ಪದ್ದರ ಗತೆ ಹಿಂಗೆ ಆಗಿರ್ತೈತೆ ನೋಡ್ರಿ. ಸೊ ಆ ರೀತಿ ಸ್ಕಿನ್ ಪ್ರಾಬ್ಲಮ್ ಬರುತ್ತಂತ, ಅದು ನಿಜಾನ ಏನೋ ಕಮೆಂಟ್ ಮಾಡಿ ಹೇಳ್ರಿ. ಸೊ ಹಸ್ಬೆಂಡ್ ಬಾಯಲ್ಲನ ಕೇಳಿದ್ದು ನಾನು, ಅವ್ವನೂ ಹೇಳ್ತಿರ್ತಾಳ. ಅದು ಎಷ್ಟು ಕರೆನೋ ಎಷ್ಟು ಸತ್ಯನೋ ನನಗಂತೂ ಗೊತ್ತಿಲ್ಲ, ಮೇ ಬಿ ಇರ್ಬೋದೇನೋ. ಕೆಲವೊಂದನ್ನ ತಿಂದಾಗ ಇಮಿಡಿಯೇಟಾಗಿ ಇನ್ನೊಂದು ಐಟಮ್ ತಿನ್ನಬಾರ್ದು ಅಂತಂದು ಐತಿ. ನೇರಳೆ ಹಣ್ಣು ಅಷ್ಟು, ನೇರಳೆ ಹಣ್ಣು ನಾವು ತಿಂದು ಮತ್ತು ಆಗ ನಾವು ಹಾಲನ್ನು ಕುಡಿಬಾರ್ದಂತ. ಸೊ ಹೊಟ್ಟೆಗದು ಹೆಪ್ಪ ಹಾಕ್ದಂಗೆ ಆಗ್ತೈತೆ ಅಂತ ನೋಡ್ರಿ, ಸಾಯ್ತಾರ ಅಂತ ಮನುಷ್ಯರು. ನೇರಳೆ ಹಣ್ಣು ತಿಂದ ಕೂಡಲೇ ಒಟ್ಟು ಹಾಲು ಕುಡಿಬಾರ್ದಂತ, ಹಾಲು ಕುಡ್ದ ಗಟ್ಟೆನ ನೇರಳೆ ಹಣ್ಣು ತಿನ್ನಬಾರ್ದಂತ ನೋಡ್ರಿ.
ಹಾಲಿಗೆ ಹೆಂಗೆ ನಾವು ಹೆಪ್ಪು ಹಾಕಿದ್ರೆ ಹೆಂಗೆ ಮೊಸರು ಆಗ್ತೈತಿ, ಸೊ ಹೊಟ್ಟೆಗೆ ಆ ರೀತಿ ಆಗ್ತೈತೆ ಅಂತದ್ದು ಏನ. ನೋಡ್ರಿ, ಮೂಲಂಗಿ ಎಲ್ಲ ಕಟ್ ಮಾಡ್ಕೊಂಡಿದ್ದಾಯ್ತು. ಸೊ ಇವನ್ನೀಗ ಕುದಿಯಕ್ಕೆ ಇಡ್ಬೇಕು. ಒಂದ ಕುದಿ ಕುದಿಸ್ಕೊತೀನಿ. ಭಾಳ ಹಣ್ಣಾಗ ಕುದ್ರೂ ಮತ್ತು ಚಲೋ ಆಗಂಗಿಲ್ಲ. ಸೊ ಒಂದು ಸ್ವಲ್ಪ ಇದಕ್ಕೆ ಉಪ್ಪು ಹಾಕಿ ಕುದಿಸ್ಕೊಳೋಣ, ಅಂದ್ರೆ ರುಚಿ ಆಗ್ತೈತಿ. ಈ ಕಡೆ ಈಗ ಸಾಂಬಾರಿಗೂ ಒಗ್ಗರಣೆ ಕೊಟ್ಬಿಡ್ತೀನಿ. ಬೇಳೆ ಏನು ಕುದ್ದವಲ್ಲ, ಸೊ ಒಗ್ಗರಣೆ ಕೊಡೋರಾಗ ಇದೊಂದು ಕುದಿ ಕುದಿತೈತಿ. ಕುದಿದ ಮೂಲಂಗಿ ಇದಕ್ಕೆ ಹಾಕ್ಬಿಡ್ತೀನಿ ನೋಡ್ರಿ. ಎಸ್, ಈಗ ನೋಡ್ರಿ, ಸಾಂಬಾರಿಗೆ ಒಗ್ಗರಣೆ ಕೊಟ್ಟೆ. ಒಗ್ಗರಣೆ ಕೊಡೋರಾಗ ಇಲ್ಲಿ ನೋಡ್ರಿ, ಮೂಲಂಗಿನೂ ಕುದ್ದಾವು. ಸೊ ಈಗ ಕುದ್ದಿರೋಂಥ ಮೂಲಂಗಿನ ಇದಕ್ಕೆ ಹಾಕ್ಕೊಳ್ಳೋಣ. ಸೊ ಇದನ್ನು ಕುದ್ಬಿಟ್ರೆ ರೆಡಿ ಆಗ್ತೈತೆ ಸಾಂಬಾರು. ಮಸ್ತ್ ಆಗ್ತೈತೆ ಸಾಂಬಾರು ಇವತ್ತು. ಅನ್ನ ಸಾಂಬಾರು ಅಂತೂ ಸಖತ್ ಟೇಸ್ಟ್ ಆಗುತ್ತೆ. ಇದು ಕುದಿಲಿ, ಒಂದು ಪ್ಲೇಟ್ ಮುಚ್ಚಿ ಕುದಿಸ್ಕೊಳೋಣ, ಅಂದ್ರೆ ಜಲ್ದಿ ಕುದಿತೈತಿ. ಹಂಗೆ ಈಗ ಬಾಂಡೆನೂ ಹಚ್ಚಿ ಇಷ್ಟು ಬಾಂಡೆನೂ ತೊಳ್ಕೊಂಬಿಡ್ತೀನಿ. ಸೊ ಈಗ ನೋಡ್ರಿ, ಕಂಪ್ಲೀಟ್ ಅಡುಗೆ ಕೆಲಸ ಎಲ್ಲ ಮುಗೀತು. ಈಗ ಟೈಮು 9 ಗಂಟೆ ಆಗೈತಿ. ಕರೆಕ್ಟ್ 9 ಗಂಟೆಗೆ ಅಡುಗೆ ಕೆಲಸ ಎಲ್ಲ ಮುಗೀತು ನೋಡ್ರಿ. ಬಾಂಡೆ ಒಂದು ತೊಳೆದ್ಬಿಟ್ರೆ ಕಂಪ್ಲೀಟ್ ಕಿಚನ್ ಕೆಲಸ ಎಲ್ಲ ಮುಗಿತೈತಿ. ಇನ್ನು ಬಟ್ಟೆ ತೊಳಿಬೇಕು, ಸ್ನಾನ ಮಾಡಬೇಕು. ಸೊ ಇದಿಷ್ಟು ಕೆಲಸ ಬಾಕಿ ಉಳಿತೈತಿ. ಸ್ನಾನಕ್ಕೆ ನೀರಿಟ್ಟು ಬಂದು ನಿಂತೀನಿ. ಬಾಂಡೆ ತೊಳೆದ್ರಾಗ ಅಂದ್ರೆ ಕಾಯ್ತಾವ ನೀರು. ಎಸ್, ಸ್ನಾನಕ್ಕೆ ನೀರು ಕಾಯಕ್ಕೆ ಇಟ್ಟು ಬಂದೆ. ಅಂದ್ರೆ ಬಾಂಡೆ ತೊಳೆದ್ರಾಗ ನೀರು ಕಾಯ್ತಾವ, ಸ್ನಾನ ಮಾಡ್ಕೊಂಡು ನಾಷ್ಟ ಮಾಡಿಬಿಡ್ತೀನಿ. ವಾವ್, ನೋಡ್ರಿ, ಅನಿತಾ ಮಸ್ತ್ ಹಾಕ್ಯಾಳ ಇವತ್ತು ರಂಗೋಲಿ. ನೋಡ್ತಿರ್ಬೋದು, ಎಳ್ಳೆ ರಂಗೋಲಿ ಹೆಂಗೆ ಹಾಕ್ಯಾಳ ಅಂತಂದು ಹೇಳ್ರಿ ನೀವು ಕಮೆಂಟ್ ಮಾಡಿ. ಬರ್ರಿ ಫ್ರೆಂಡ್ಸ್, ನಾಷ್ಟ ಮಾಡೋಣ ಅಂತ ಈಗ. ಎಸ್ ನೋಡ್ರಿ ಫ್ರೆಂಡ್ಸ್, ಈಗ ಇಬ್ಬರು ಮಕ್ಕಳು ಸ್ಕೂಲಿಂದ ಬಂದರು, ಉಣ್ಣಕ್ಕಂತಾರೆ. ಈಗ ಬೆಳಗ್ಗೆ ಮಾಡಿದ ಪಲಾವ್ನ ಇನ್ನೂ ಸ್ವಲ್ಪ ಇತ್ತು, ಸೊ ಅದನ್ನ ಹಾಕಿ ಕೊಟ್ಟಿನಿ ಅವ್ರಿಗೆ. ಟಿವಿ ನೋಡ್ಕೊಂತ ಉಣ್ಣಾಕಂತಾರೆ. ಈಗ ಊಟ ಉಂಡು ಈಗ ಟ್ಯೂಷನ್ಗೆ ಹೋಗ್ತಾರೆ.
ನಂದು ಹಾಲಿಡೇ.
ನಿಂದು ಹಾಲಿಡೇ ಐತಿ? ಏನು ಅನ್ವಯ್ತದ?
ಕೇಕಡ.
ಕೇಕಡ ಅಂದ್ರೆ ಇದು ಏಡಿ. ಯಾರೇನು ಬ್ಯಾರೆದು ಹಚ್ಚ. ಏನು ನೋಡ್ತೀವಿ ಉಣ್ಣುವಾಗ? ಹಚ್ಚ ಬರದ. ಜೇನಿನ ಗೂಡು ಫೇವ್ರೆಟ್ ಸೀರಿಯಲ್ ನೋಡಕ್ಕಂತಾರ. ನೋಡಿ ನೋಡ್ರಿ. ಎಸ್ ನೋಡ್ರಿ ಫ್ರೆಂಡ್ಸ್, ಈಗ ಮಕ್ಕಳು ಟ್ಯೂಷನಿಂದ ಬಂದು ಈಗ ಅಭ್ಯಾಸ ಮಾಡ್ಕೊಳಕಂತಾರ. ಅರುಣ್ ಅಭ್ಯಾಸ ಮಾಡ್ಕೊಂಡು ಎಷ್ಟೊತ್ತನ ಟಿವಿ ನೋಡಿದ್ರು. ಈಗ ಊಟ ಮಾಡಬೇಕು. ಇಲ್ಲಿ ನೋಡ್ರಿ, ಅರವಿಂದ್ ಏನು ಮಾಡಕತ್ತಾನ ಅಂತಂದ್ರೆ, ಏನು ಮಾಡಕತ್ತಿ ಅರವಿಂದ್? ಹಾಸಿಗೆ ಏನು ಮಾಡಕತ್ತಿ? ಹ್ಞೂ, ಸೊಳ್ಳೆ ಪಡ್ದೆ, ಸೊಳ್ಳೆ ಪಡ್ದೆ ಸುತ್ತಾರ್ದ ಹಾಕಂತಂದು ಹೇಳಿದೆ. ಸೊ ಹಾಸಿಗೆ ಹಾಸ್ಕೊಟ್ಟೆ ನೋಡ್ರಿ, ಸೊಳ್ಳೆ ಪಡ್ದೆ ಹಾಕಕ್ಕಂತಾನ. ಸೊ ಈಗ ಊಟ ಉಂಡು ಸೀದಾ ಮಲ್ಕೊಂಡ್ಬಿಡ್ತಾನ. ಅರವಿಂದ್ ಸ್ಕೂಲ್ ಜಲ್ದಿ ಬೆಳಗ್ಗೆನೇ ಇರ್ತೈತಿ. ಮುಂಜಾನೆ ಹೇಳಕ್ಕೆ ಕಿರಿಕಿರಿ ಮಾಡ್ತಾನೆ ನೋಡ್ರಿ. ಎಬ್ಸಾಕತ್ರ ನಿದ್ದೆ ಬಂದೈತಿ ಅಂತಂದು ಅಳ್ತಾನ ನೋಡ್ರಿ. ಟಿವಿ ನೋಡ್ಕೊಂತ ಈ ಹೊತ್ತು ಮಾಡ್ತಾನೆ. ಟೈಮ್ 10 ಗಂಟೆ ಆಗೈತಿ. ಸೊ ಇಷ್ಟೊತ್ತು ಇಬ್ಬರು ಸ್ಕೂಲ್ದು ಟ್ಯೂಷನ್ದು ಎಲ್ಲ ಹೋಮ್ವರ್ಕ್ ಅದನ್ನು ಬರ್ಕೊಂಡು ಸ್ವಲ್ಪ ಟಿವಿ ನೋಡ್ಕೊಂಡು ಕುಂತಿದ್ರು. ಆಯಿತು ಅರವಿಂದ್, ಬಾ. ಈಗ ನಮ್ಮ ಅರವಿಂದ್ ಸೀದಾ ಉಂಡು ಮಕ್ಕೊಂಡ್ಬಿಡ್ತಾನೆ. ಈಗ ಬಡ ಬಡ ಬರಬೇಕು, ಒತ್ತಾಗತ್ತೆ ನಿನಗೆ. ಹಾಂ, ಗೊತ್ತಾಗಲ್ಲ ನಿನಗೆ ಅರವಿಂದ್? ಮುಂಜಾನೆ ನನಗೆ ನಿದ್ದೆ ಇರ್ತೈತಿ, ಜಲ್ದಿ ಉಂಡು ಮಕ್ಕೋಬೇಕು ನಾನು ಅನ್ನೋದು. ಹಾಂ, ಅಲ್ಲೇ ಎಲ್ಲಿ ಹಾಕ್ಬೇಡ ಬಾ. ಸೊ ನಮಗಂತೂ ಸೊಳ್ಳೆ ಪಡ್ದು ಇಲ್ಲ ಅಂತಂದ್ರೆ ನಿದ್ದಿನ ಬರಂಗಿಲ್ಲ ನೋಡ್ರಿ. ಗುಯ್ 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 ಅಂತ ಗುಯ್ ಗುಡ್ತಾವು ಸೊಳ್ಳೆ. ಸೊ ಹುಡುಗರು ಸೊಳ್ಳೆ ಪಡ್ದು ಹೇಗೆ ಹಚ್ಚಿ ಮಲ್ಕೊಂಡ್ರು ಕೈಗೆ ಕಾಲಿಗೆ ಕಡ್ದಿರ್ತಾವೆ ನೋಡ್ರಿ. ಒಟ್ಟು ಸೊಳ್ಳೆ ಪಡ್ದು ಬೇಕು ನಮಗೆ. ಅದು ಸಣ್ಣ ಇರ್ತನೂ ರೂಢಿ ಬಿದ್ದುಬಿಟ್ಟೈತಿ. ಸೊಳ್ಳೆ ಪಡ್ದಿಲ್ಲ ಅಂದ್ರೆ ನಿದ್ದಿನ ಬರಂಗಿಲ್ಲ. ಬಾ ಅರವಿಂದ್ ಬಾ. ಇನ್ನು ಕೆಲವರು ಸೊಳ್ಳೆ ಬತ್ತಿ ಮತ್ತು ಆಲಟ್ ಅದು ಯೂಸ್ ಮಾಡ್ತಾರೆ. ನಮ್ಗೆ ಅದನ್ನು ಆಗಿ ಬರಂಗಿಲ್ಲ ನೋಡ್ರಿ. ಸೊಳ್ಳೆ ಬತ್ತಿದು ವಾಸನೆ ಕುಡಿದ್ರೆ ಮತ್ತು ಆಲೋಟದೂ ಅದು ವಾಸನೆ ಕುಡಿದ್ರೆ ಮೂಗು ಕಟ್ಟದಂಗಾಗಿ ಶ್ವಾಸಕೋಶದ್ದು ಪ್ರಾಬ್ಲಮ್ ಬರಕ್ಕಂತ, ಎಲ್ಲರಿಗೂ ಮೂಗು ಕಟ್ಟಕ್ಕಂತ ನೈಟ ನನ್ನ. ಸೊ ಹಾಗಾಗಿ ಇದು ಆಗಿ ಬರಂಗಿಲ್ಲ ಅಂತಂದು ಅವಾಗಿದ್ದ ಅದನ್ನು ಯೂಸ್ ಮಾಡೋದು ಬಿಟ್ವಿ. ಸೊಳ್ಳೆ ಪಡ್ದೆನ ಯೂಸ್ ಮಾಡ್ಕೊತ ಬರಕಂತೀವಿ. ಈಗೇನು ಅಂತ ಏನು ಪ್ರಾಬ್ಲಮ್ ಇಲ್ಲ ನೋಡ್ರಿ. ನಿಮಗೂ ಏನಾದರೂ ಹಿಂಗೆ ಪ್ರಾಬ್ಲಮ್ ಆಗಕತ್ತಿತ್ತು ಅಂತಂದ್ರೆ ಸೊಳ್ಳೆ ಬತ್ತಿ ಒಟ್ಟು ಯೂಸ್ ಮಾಡಿಬಿಡ್ರಿ, ಅದ್ರದ್ದು ಹೊಗೆ ಕುಡಿಬಾರ್ದು. ಬಾರ ಊಟ ಮಾಡುವ. ಅರುಣಿಗೆ ಈಗ ಊಟ ಹಾಕಿ ಕೊಡಕಂತೀನಿ. ಸಾರು ಬಿಸಿ ಮಾಡಕ್ಕಿಟ್ಟೀನಿ. ಏನು?
ಈಗ 6 ಗಂಟೆ.
ಊಟ ಮಾಡಿದ.
6 ಗಂಟೆ ಕುಂಡಿ. ಹ್ಞೂ, ಅರವಿಂದ್ ಉಣ್ ನೀನು. ಅರವಿಂದ್, ಊಟ ಮಾಡು. ಬಡ ಬಡ ಉಂಡು ಮಲ್ಕೋಬೇಕು ನೀನು, ಮಾತು ಹೇಳುವಂಗಿಲ್ಲ ಈಗ. ಸೊ ಇವಾಗಿನ ಮಕ್ಕಳಂತೂ ಬಡ ಬಡ ಉಂಡು ಮಲಗಬೇಕು ಅನ್ನಂಗಿಲ್ಲ ನೋಡ್ರಿ. ಒಟ್ಟು ನಮ್ಮನ್ನು ಮನಗಿಸಿ ತಾವು ಮಕ್ಕೊಂತಾರೆ. ಇವಾಗಿನ ಮಕ್ಕಳು ಈ ರೀತಿ ಅದಾರ ನೋಡ್ರಿ. ಅವಾಗೆಲ್ಲ ನಾವೆಲ್ಲ ಸಣ್ಣರಿದ್ದಾಗ ಎಲ್ಲ ಇನ್ನೂ 8 ಆಗಿರ್ತಿರಲಿಲ್ಲ, ಬಡ ಬಡ ಉಂಡು ನಾವು ಆಗಲೇ ಮಸ್ತ್ ನಿದ್ದೆ ಹೊಡಿತಿರ್ತಿದ್ವಿ. ಇವಾಗಿನ ಮಕ್ಕಳು ನಾವು ಯಾವಾಗ ಮಲ್ಕೊತೀವಿ, ಒಟ್ಟು ನಮ್ಮನ್ನು ಮನಗಿಸಿ ತಾವು ಮಲಗ್ತಾರೆ ನೋಡ್ರಿ. ಹಿಂಗೆ ಅದಾರ ಹುಡ್ರು. ಒಟ್ಟು ನಮ್ಮ ಅರವಿಂದ್ ಅಂಕರ ನಿದ್ದೆ ಬಂದೈತಿ ಅಂತೇಳಿ ಒಟ್ಟು ಮಲ್ಗಂಗಿಲ್ಲ. ಯಾವಾಗಾರ ಅಪ್ರೂಪಕ್ಕೆ ಅಲ್ಲೇ ಟಿವಿ ನೋಡ್ಕೊತ ಸೋಫಾದ ಮೇಲೆ ಮಲಗಿರ್ತಾನೆ ನೋಡ್ರಿ. ಅದು ಬಿಟ್ರೆ ಒಟ್ಟು ಊಟ ಮಾಡ್ಬೇಕು, ನಮ್ಮ ಮುಂಜಾನೆ ಜಲ್ದಿ ಸ್ಕೂಲ್ ಇರ್ತೈತಿ, ಜಲ್ದಿ ಏಳೋದಿರ್ತೈತಿ ಅಂತಂದು ಒಟ್ಟು ಮಲ್ಗಂಗಿಲ್ಲ. ಒಟ್ಟು ನಾವು ಯಾವ ಹೊತ್ತಿಗೆ ಮಲಗ್ತೀವಿ, ಒಟ್ಟು ಅದ ಹೊತ್ತಿಗೆ ಅವನು ಮಲಗೋದು. ಇಲ್ಲಾಂದ್ರೆ ಹಿಂಗೆ ಹರಟೆ ಹೊಡ್ಕೊಂತ ಟಿವಿ ನೋಡ್ಕೊಂತ ಕುಂದಿರ್ತಾನೆ. ಟ್ಯೂಷನಿಂದ ಬರೋಣ ಒಟ್ಟು ಸ್ಕೂಲಿಗೆ ಹೋಮ್ವರ್ಕು ಮತ್ತು ಟ್ಯೂಷನ್ ಹೋಮ್ವರ್ಕು ಮಾಡ್ಕೊತಾನೆ. ಮಾಡ್ಕೊಂಡಿಂದ ಒಟ್ಟು ಅತ್ತಾಗ ಮತ್ತು ಆಟ ಆಡಿದ್ದ ಆಡಿದ್ದ, ಒಟ್ಟು ನಾವು ಮಲ್ಗು ಮಟ. ಅನ್ವಿತಾ, ನಿಂದು ಊಟ?
ನಂಗೆ ಬ್ಯಾಡ.
ನಿನಗೆ ಯಾಕೆ ಬೇಡ?
ನಾ ಈಗ 6 ಓ ಕ್ಲಾಕಿಗೆ ಊಟ ಮಾಡಿದ್ದೀನಿ ಮಧ್ಯಾಹ್ನ.
ಹ್ಞೂ, ಇದನ್ನಿಲ್ಲ ಇಡುದು ಅನ್ವಿತ? ಹಾಂ, ಪ್ಯಾಂಟ್ ಎಲ್ಲಿ ಇಡೋದು? ಬರ್ರಿ ಫ್ರೆಂಡ್ಸ್, ಈಗ ಊಟ ಮಾಡೋಣ ಅಂತ. ನಾನು ಈಗ ಊಟ ಮಾಡಕ್ಕಂತ ನೋಡ್ರಿ. ಅನ್ವಿತಾಗಿನ ಹಸುವಾಗಿಲ್ಲ ಅಂತ ಯಾವಾಗ ಅಂತಾಳೇನ. ಸೊ ಇದು ನಿನ್ನೆ ನೈಟ್ ಮಾಡಿದ್ದೆ, ಇದು ಹಸೆಕಾಯಿ ಹಿಂಡಿ. ಹಸೆಕಾಯಿ ಹೋಗಿ ಅವು ಕೆಂಪಾಗ್ಬಿಟ್ಟಿದ್ದು ಹಸಿಮೆಣ್ಸಿನ್ಕಾಯಿ. ಸೊ ಹಾಗಾಗಿ ಹಸೆಕಾಯಿ ಹಿಂಡಿ ನೋಡ್ರಿ ಕೆಂಪಾಗೈತಿ. ಸಾಕು, ಹಂಗೆ ಮಾತಾಡ್ಕೊಂತ ಹಂಗೆ ಹಾಕೊಳಕತ್ತೀನಿ ನೋಡ್ರಿ ನಾನು. ಚಲೋ ಮಸ್ತಾಗಿರ್ತೈತಿ. ನನಗಂಕರ್ ಫೇವ್ರೆಟ್ ಹಸೆಕಾಯಿ ಹಿಂಡಿ ಆತು, ಕೆಂಪು ಹಿಂಡಿ ಆತು, ಚಲೋ ಇರ್ತೈತಿ. ಬಿಸಿ ಬಿಸಿ ಅನ್ನೋ ಜೊತೆ ಆಗಲಿ ಅಥವಾ ತುಪ್ಪ ಹಾಕ್ಕೊಂಡು ಉಣ್ತಿದ್ರೆ ಇನ್ನೂ ಒಂದು ಚಮಚ 2 ಚಮಚ ಹೆಚ್ಚಿಗೆ ತಿನ್ಬೋದು. ಸೊ ಅಷ್ಟು ಟೇಸ್ಟ್ ಇರ್ತೈತಿ. ಬರ್ರಿ ಉಣ್ಣೋಣ. ನೋಡ್ರಿ ಇಲ್ಲಿ ಉಂಡು ಎಲ್ಲಿ ಮಕ್ಕೊಂದ, ನಾನು ಅಲ್ಲಿ ಹಾಸಿಗೆ ಹಾಸ್ಕೊಟ್ರೆ ಇಲ್ಲಿ ಬಂದು ಮಕ್ಕೊಂದ ನೋಡ್ರಿ. ನಡಿ ಮಲ್ಕೊಂಡೆ ಒಳಗೆ. ಒಬ್ಬನ ಮಕ್ಕೊಳಕ್ ಆಗಂಗಿಲ್ಲ, ನಾವೆಲ್ಲ ಅದೀವಿ ಇಲ್ಲಿ ಮನ್ಯಾಗ. ನಾ ಅಲ್ಲಿ ಕುಂದಿರ್ತೀನಿ ನಡಿ, ಅಲ್ಲೇ ಉಣ್ಕೊಂತ ಕುಂದಿರ್ತೀನಿ, ಮಕ್ಕೊಳಕ್ಕಂತಿ ನಡಿ. ಹ್ಞೂ, ಬೀಳ್ತಿ ನಡಿ.
ನಡಿ ನಡಿ. ಇಲ್ಲೊಂದು ಪಿಕ್ಚರ್ ಅಂಟಿಸ್ಬೇಕು, ಇಲ್ಲಿ ಪದಗಳ ಅರ್ಥ ಬರಿಬೇಕು.
ಹ್ಞೂ, ಬರ್ರಿ ಬರ್ರಿ, ಬಡ ಬಡ ಮಾಡಿ ವರ್ಕ್.
ಭಾಳ.
ಹ್ಞೂ ಹ್ಞೂ ಮಲ್ಕೋ, ನಾ ಉಣ್ತೀನಿ. ಇವ್ರಿಗೆ ನಿದ್ದೆ ಬಂತಂದ್ರೆ ಮಕ್ಕೊಳಲ್ಲ, ನಾ ಜೋಡಿಗೆ ಬೇಕು ಅರ್ವಿನಾಗ. ಅವ್ರ ಪಪ್ಪ ಇದ್ದಿದ್ರೆ ಕರ್ಕೊಂಡು ಮಲ್ಕೊತಿದ್ರು, ನನ್ನ ಕೆಲಸ ನಾ ಮಾಡ್ಕೊತಿದ್ದೆ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ಡೇ ವ್ಲಾಗ್ ಈ ರೀತಿಯಾಗಿ ಸಿಂಪಲ್ಲಾಗಿ ಇತ್ತು ನೋಡಿರಿ. ಹಸ್ಬೆಂಡ್ ಊರಿಗೆ ಹೋದಾಗ ಸೊ ಭಾಳ ಏನು ವ್ಲಾಗ್ ಮಾಡ್ಕೊಳ್ಳಿಲ್ಲ. I hope ಈ ವ್ಲಾಗ್ ನಿಮ್ಗೆ ಸ್ವಲ್ಪನಾದರೂ ಇಷ್ಟ ಆಗಿರ್ತೈತಿ ಅಂತ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.